ವಿಶೇಷತೆ ಏನಿದೆ ಗುರುಗಳೇ?
ನಾಮಕರಣದ ಅರ್ಥ ಏನು ಅಂತ ತಿಳ್ಕೋಬೇಕಲ್ಲಪ್ಪ.
ಹ್ಮ್
ಏನು ಮಾಡೋಣ? ಅದೇ ನಾಮಕರಣ ಗೊತ್ತಿಲ್ವ ನಮಗೆ?
ನಕ್ಷತ್ರ ಇರುತ್ತೆ, ಅದಕ್ಕೊಂದು ಅಕ್ಷರ ಇರುತ್ತೆ, ಅದಕ್ಕೆ ಹೆಸರಿಡೋದು ನಾಮಕರಣ ಅಂತ ಗುರುಗಳೇ.
ಮಗುವಿನ ನಿಜವಾದ ಆಸ್ತಿಯ ಮೂಲ ಅರ್ಥ ನಾಮಕರಣದ ಅರ್ಥ.
ಹ್ಮ್
ನಾಮಕರಣದ ಅರ್ಥ ನಾವು ತಿಳ್ಕೊಂಡಿದ್ದೀವ? ಅಪ್ರಾಣೆ ಇಲ್ಲ, ಆಗಿಲ್ಲ, ಗೊತ್ತಿಲ್ಲ, ಮಾಡಿಲ್ಲ. ನಾಮಕರಣದ ಅರ್ಥ ಗೊತ್ತಿಲ್ಲ, ಎರಡು ಸಲ ಹೇಳಿದ್ದೀನಿ.
ಈಗ ಇಲ್ಲಿವರೆಗೂ ಮಾಡ್ಕೊಂಡು ಬಂದಿದ್ದೀವಿ, ಮಾಡ್ತಾನೆ ಇದ್ದೀವಿ, ಅರ್ಥ ಗೊತ್ತಿಲ್ಲ ಅಂತ ಹೇಗೆ ಹೇಳ್ತೀರಾ ಗುರುಗಳೇ?
ಅದಕ್ಕೆ ಒಂದು ಸಣ್ಣ ಉದಾಹರಣೆ, ಆಷಾಢ ಮಾಸ ಅಲ್ವಾ, ಪ್ರಾರಂಭ.
ಹ್ಮ್ ಹ್ಮ್ ಹೌದು. ಹ್ಮ್
ಈಗ ಆಷಾಢ ಮಾಸ ಅಂತಕ್ಕಂಥದ್ದು ಶುಭ ಪ್ರಾರಂಭ ಅಂತ.
ಹ್ಮ್
ಅಂದರೆ ವ್ರತಗಳು ಮಾಡೋದು, ವಿಶೇಷವಾಗಿ ದೇವತೆ ದರ್ಶನಗಳು ಮಾಡೋದು, ಇಲ್ಲಿಂದ ಸ್ಟಾರ್ಟ್.
ಹ್ಮ್ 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 ಹೌದು.
ತುಂಬ ವಿಶೇಷವಾಗಿರ್ತಕ್ಕಂಥ ವಿಚಾರ. ಇದನ್ನು ಸತ್ಯವಾಗಿ ಅರ್ಥ ಮಾಡಿಕೊಂಡ್ರೆ ನಾವು ಎಷ್ಟು ಹಿಂದೆ ಇದ್ದೀವಿ, ನಾಮಕರಣದ ಸ್ವ ವಿಚಾರ ಅಲ್ಲ, ನಾವು ಎಲ್ಲಿದ್ದೀವಿ ಅಂತ ನಮ್ಗೆ ಗೊತ್ತಿಲ್ಲ. ಅದಕ್ಕೆ ಉದಾಹರಣೆ, ಆಷಾಢ ಅಂದರೆ ಶ್ರೇಷ್ಠವಾದದ್ದು.
ಹ್ಮ್ ಹ್ಮ್
ಆಮೇಲೆ ಮದುವೆ ಎಲ್ಲ ಮಾಡಬಾರ್ದು, ಶುಭ ಕಾರ್ಯ ಎಲ್ಲ ಮಾಡಬಾರ್ದು, ಇದು ಮೂರ್ಖತನದ ವಿಷಯ, ಮೂರ್ಖತನದ ವಿಚಾರ.
ಹೌದು. ಮೂರ್ಖತನದ ವಿಚಾರ. ಹ್ಮ್
ಆಷಾಢ ತಪ್ಪು, ಏನು ಮಾಡಬಾರ್ದು ಅಂತ ಹೆದರ್ಸಿರೋದು, ಅದು
ಹ್ಮ್ ಹೆದರಿಸಿರೋದು ಯಾಕೆ?
ಹೆದರ್ಸಿರೋದು ಯಾಕೆ ಅಂದರೆ ಜನ ಪರಿವರ್ತನೆ ಆಗಲಿ ಅಂತ ಅಷ್ಟಕ್ಕೆ ಹೆದರ್ಸಿರೋದಷ್ಟೇ, ಅದು ತಪ್ಪಲ್ಲ.
ಹ್ಮ್
ಆದರೆ ನಾವು ತಿಳ್ಕೊಂಡ್ರೆ ತಪ್ಪು. ಆಷಾಢ ಅಂದರೆ ಏನು ಮಾಡಬಾರ್ದು, ಅತ್ತೆ ಅಳಿಯ ಹೋಗ್ಬಾರ್ದು, ಮಾವ ಸೊಸೆ, ಈ ಈ ಥರದ ಗೊಂದಲದಲ್ಲಿ ಸಿಕ್ಕಾಕೊಂಡಿದ್ದೀವಿ ನಾವು.
ಹ್ಮ್ ಹೌದು.
ಏನಾಗ್ಬಿಡುತ್ತೆ, ಅಲ್ಲ ಅಂದ್ಕೊಂಡಿದ್ದಾರೆ ಈಗ ಯಾರೂ ಇಲ್ಲ ಅಲ್ವಾ, ನೀನು ಆ ಕಡೆಯಿಂದ ಬಾ, ನಾನು ಈ ಕಡೆಯಿಂದ ಬರ್ತೀನಿ ಅಂತ ಹೋಗ್ತಾರೆ.
ಹ್ಮ್
ಅದು ವಿಷಯ ಎರಡನೇದು.
ಹಾಂ
ಆದರೆ ತಪ್ಪಲ್ಲ. ಆಷಾಢ ಅಂತಕ್ಕಂಥದ್ದನ್ನು ನಿಜಕ್ಕೂ ಹೇಳಬೇಕಾದ್ರೆ ತಪ್ಪು ಅಂತ ಹೇಳೋದ್ರಲ್ಲಿ, ಸರಿ ಅಂತ ಹೇಳೋದ್ರಲ್ಲಿ ಫಸ್ಟ್ ನಾವು ತಿಳ್ಕೊಬೇಕು.
ಹ್ಮ್ ಹ್ಮ್
ಯಾರೋ ಹೇಳಿದ್ರು ಸ್ವಾಮಿ ಅಂತ ಅನ್ಕೋಬೇಡಿ ದಯವಿಟ್ಟು. ಯಾಕೆ ಅಂದರೆ ನಮ್ಮ ಕಾರ್ಯಕ್ರಮದಲ್ಲಿ ನಿಮಗೆ ನೀಡ್ತಾ ಇರೋ ವಿಶೇಷ ಏನಂದರೆ, ಯಾರೋ ಹೇಳೋದನ್ನು ತಿಳ್ಕೊಂಡಿದ್ದೀನಿ, ನಂಬ್ಕೊಂಡಿದ್ದೀನಿ ಅನ್ನೋದನ್ನು ದಯವಿಟ್ಟು ಸೈಡ್ಗೆ ಹಾಕಬೇಕು.
ಹ್ಮ್
ಈಗ ನಾನು ಹೊಸದಾಗಿ ಜೀವನ ಸ್ಟಾರ್ಟ್ ಆಗ್ತಾ ಇದೆ, ಹೊಸದಾಗಿ ತಿಳ್ಕೊತಾ ಇದ್ದೀನಿ ಅಂತ ಪ್ರತಿಯೊಬ್ಬರು ವೀಕ್ಷಕರು ಮಕ್ಕಳಿಗೂ ಹೇಳ್ಕೊಡ್ಬೇಕು, ನೀವು ತಿಳ್ಕೊಬೇಕು.
ಹ್ಮ್
ಹಳೆದೆಲ್ಲ ಸೈಡ್ಗಿಡಿ, ಬೇಕಾದಾಗ ಬಳಸ್ಕೊಳ್ಳಿ, ಬೇಕಂದರೆ, ಇಲ್ಲ ಬೇಡ. ನಮಗೆ ಹೊಸ ಜೀವನ ಬೇಕು, ಹೊಸತನ ಬೇಕು. ಹಾಗಿರಬೇಕಾದ್ರೆ ವಿಚಾರವನ್ನು ತಿಳ್ಕೊಳ್ಳಿ. ಇಲ್ಲಿ ಯಾಕೆ ಮದುವೆ ಮಾಡಬಾರ್ದು?
ಹ್ಮ್
ಅದ್ರಲ್ಲೂ ಬೇರೆ ಗೊಂದಲ, ಬ್ರಾಹ್ಮಣರಿಗೆ ಅಯ್ಯಂಗಾರಿಗೆ ಬೆಲೆ ಬೇರೆ, ಗೌಡ್ರಿಗೆ ಬೇರೆ, ಅದು ಬೇರೆ, ಇದು ಮಾಡ್ಕೋಬೇಕಂತೆ, ಇದು ಮಾಡಬೇಡವಂತೆ, ಚೌಟ್ರಿ ಸಿಗ್ತದಂತೆ, ಕಮ್ಮಿಲೆಲ್ಲ ಆಗತ್ತಂತೆ, ಇವೆಲ್ಲ ನಡೆಯತ್ತೆ.
ಹೌದು.
ಆದರೆ ನಿಜವಾದ ಸತ್ಯ, ಮದುವೆ ಯಾಕೆ ಮಾಡಬಾರ್ದು ಅಂದರೆ ಈಗಿರ್ತಕ್ಕಂಥದ್ದು ಮಳೆಗಾಲ, ಇದ್ರ ಜೊತೆಗೆ ವ್ಯವಸಾಯದ ತುಂಬ ತುಂಬ ತಾರುಣ್ಯದ ವ್ಯವಸ್ಥೆ ಇರುತ್ತೆ ವ್ಯವಸಾಯ ಮಾಡೋದು.
ಹ್ಮ್ ಹೌದು.
ಈ ಸಮಯದಲ್ಲಿ ಮದುವೆ ಮಾಡ್ಕೊಳ್ಳೋದಕ್ಕೆ ಒಂದು ಭಯವನ್ನು ಹುಟ್ಟಿಸೋದಕ್ಕೆ ಇದೊಂದು ವಿಚಾರವನ್ನು ಮುಂದೆ ಇಟ್ಟರು. ಏನು ಅಂದರೆ, ಈಗ ಗರ್ಭವತಿ ಆದರೆ, ಮದುವೆಯಾದವರು ಗರ್ಭವತಿ ಆದರೆ, ಈ ತಿಂಗಳಲ್ಲಿ ಗರ್ಭವತಿ ಆಗುವ ಸಂದರ್ಭ ಒದಗಿದರೆ ಒಳ್ಳೆ ಬೇಸಿಗೆ ಕಾಲಕ್ಕೆ ನರಕ ಪ್ರಾಪ್ತಿಯಾಗತ್ತೆ.
ಹ್ಞೂ ಈ ತಿಂಗಳಿನಲ್ಲಿ ಹ್ಞೂ
ಹೌದಾ?
ಹಾಂ ಗುರುಗಳೇ.
ಯಾಕಪ್ಪ, ಮೊದಲೇ ಪಾಪ ಗರ್ಭಿಣಿ ಹೆಂಗಸು ತಡ್ಕೊಳಕ್ಕಾಗಲ್ಲ. ಮೊದಲನೇದು ಬೇರೆ, ಎರಡನೇದು ಬಿಸಿಲು ತಾಪ ಬೇರೆ, ಏನಾಗಬೇಡ.
ಹೌದು, ಹೌದು,
ಈ ಒಂದು ವೈಜ್ಞಾನಿಕವಾದ ಅನುಭವದಿಂದ ಈ ಆಷಾಢವನ್ನು ಗಂಡ ಹೆಂಡತಿಯನ್ನು ದೂರ ಮಾಡುವ ಕಾರಣ ಆಗಿದೆಯೇ ಹೊರತು ಕೆಟ್ಟದ್ದು ಅಂತ ಹೇಳ್ತಕ್ಕಂಥ ತಿಳ್ಕೊಂಡ್ರೆ ಅದು ಮೂರ್ಖತನ.
ಹ್ಞೂ
ಅರ್ಥ ಆಯ್ತಲ್ಲ?
ಹಾಂ ಗುರುಗಳೇ.
ವೈಜ್ಞಾನಿಕವಾಗಿಯೂ ಕೂಡ ದೂರ ಮಾಡೋಣ, ವ್ಯವಸಾಯಕ್ಕೆ ಕಲ್ ಕಂಪ್ಲೀಟಾಗಿ ಕೆಲಸ ನಡೆಯುತ್ತೆ, ಗಂಡ ಹೆಂಡತಿ ದೂರ ಇದ್ದಾಗ ಕೆಲಸ ಚೆನ್ನಾಗಾಗತ್ತೆ, ಮತ್ತು ಯಾವುದೇ ರೀತಿಯಲ್ಲಿ ಮಗು ಆಗ್ಬಿಡತ್ತಾ ಅನ್ನೋ ಆತಂಕ ಇರಲ್ಲ.
ಹ್ಞೂ
ಇದೆಲ್ಲ ಲೆಕ್ಕ ಹಾಕಿ ಆಷಾಢದಲ್ಲಿ ಬೇಡ, ಕರ್ಕೊಂಡು ಹೋಗ್ಬಿಟ್ಟು ತವ್ರ ಮನೆಗೆ ಇಡಬೇಕು ಅಂತ ಒಂದು ಪದ್ಧತಿಯನ್ನು ಕೊಟ್ಟರು. ಸತ್ಯ.
ಹ್ಞೂ
ಇನ್ನೊಂದು ದೊಡ್ಡ ಮೂರ್ಖತನದ ವಿಚಾರ ಅದರ ಪಕ್ಕದಲ್ಲಿದೆ.
ಹ್ಞೂ ಹಾಂ
ಇದು ಸರಿ, ವೈಜ್ಞಾನಿಕವಾಗಿಯೂ ಶಾಸ್ತ್ರಬದ್ಧವಾಗಿಯೂ ಸರಿ.
ಓಕೆ,
ಇನ್ನೊಂದು ಕೇಳಕ್ಕೂ ಆಗಲ್ಲ, ಬೇಜಾರಾಗತ್ತೆ.
ಅಂಥದ್ದು ಯಾವುದು ಗುರುಗಳೇ?
ಯಾವುದಪ್ಪ ಅದು ಅಂದರೆ, ನಾವು ಕೆಲವೊಂದು ವಿಷಯಗಳನ್ನು ಯಾಕಾರು ಬೇಕಪ್ಪ ಅನ್ಸತ್ತೆ.
ಹ್ಞೂ
ಆಷಾಢ ಮಾಸದಲ್ಲಿ ಈಗಿಂದ ಶುರುವಾಗತ್ತೆ, ನೆಕ್ಸ್ಟ್ ಶ್ರಾವಣ ಬರುತ್ತೆ.
ಹೌದು
ಈಗ ಅಲ್ಲಿ ಎಲ್ಲ ವಿಶೇಷ ಪೂಜೆಗಳೇ ಬರುತ್ತೆ, ಹೌದಾ?
ಹೌದು, ಶ್ರಾವಣದಿಂದ. ಹೌದು,
ಶ್ರಾವಣದಲ್ಲಿ ವಿಶೇಷ ಪೂಜೆನೇ ಬರುತ್ತೆ, ಅದಾದಮೇಲೆ ಗೌರಿ ಹಬ್ಬ ಬರುತ್ತೆ. ಎಷ್ಟು ಚೆನ್ನಾಗಿ ಸೇರಿಸಿದ್ದಾರೆ ನೋಡಮ್ಮ, ಒಂದು ಒಂದು ಧರ್ಮ, ಒಂದು ಶಾಸ್ತ್ರ ಎಷ್ಟು ಚೆನ್ನಾಗಿ ತೊಳ್ಕೊಂಡೋಗಿದ್ದಾರೆ.
ವರಮಹಾಲಕ್ಷ್ಮಿ ಹಬ್ಬ ಬರುತ್ತೆ. ಹೌದು. ಹ್ಞೂ
ಇದು ಏನಕ್ಕೆ ಅಂದರೆ ಆರನೇ ತಿಂಗಳಿಂದ ಮುಂದಕ್ಕೆ ಹನ್ನೆರಡನೇ ತಿಂಗಳವರೆಗೂ ಬರೀ ದೇವರಿಗೆ ಸಂಬಂಧಪಟ್ಟದ್ದೇ ಮಾಡಿಕೊಂಡು ಬಂದರೆ,
ಹ್ಞೂ
ಈ ಆರು ತಿಂಗಳಿಗೆ ಮಾಡಿರ್ತಕ್ಕಂಥ ಮದುವೆ, ನಾಮಕರಣ, ಎಂಗೇಜ್ಮೆಂಟ್ ಇದೆಯಲ್ಲ, ಇದಕ್ಕೆ ಒಂದು ಫಲಿತಾಂಶ ಸಿಕ್ಕತ್ತೆ. ಆರು ತಿಂಗಳು ಹಿಂದಕ್ಕೆ ಮಾಡಿರ್ತಕ್ಕಂಥ ಶುಭ ಕಾರ್ಯಗಳೇನಿದೆ, ಈ ಆರು ತಿಂಗಳಿಂದ ಹನ್ನೆರಡನೇ ತಿಂಗಳವರೆಗೂ ಮಾಡೋದೇನಿದೆ, ಇದಕ್ಕೆ ಫಲಿತಾಂಶ ಸಿಕ್ಕತ್ತೆ.
ಹಾಂ
ಕೆಟ್ಟದಾಗಿರ್ಬೋದು, ಗೊತ್ತಿಲ್ಲದೆ ಮಾಡಿಬಿಟ್ಟಿರ್ಬೋದು, ತಪ್ಪಾಗಿ ನಡ್ಕೊಂಡಿರ್ಬೋದು. ಇದಕ್ಕೆಲ್ಲ ಈಗ ಆಷಾಢದಿಂದ ಶುರು ಮಾಡಿದ್ರೆ ಡಿಸೆಂಬರ್ವರೆಗೂ ಎಲ್ಲ ಕಾರಣಕ್ಕೂ ಕಂಪ್ಲೀಟಾಗಿ ನಮಗೆ ಒಂದು ದೈವಿಕವಾದ ಒಂದು ಶಕ್ತಿ ಬರುತ್ತೆ.
ಹ್ಞೂ.